ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
ಅವರು ಆಶಾ ಕೃಷ್ಣಸ್ವಾಮಿಯವರು ನನಗೆ ಭಾಳ ಹಿಂದಿನಿಂದ ಪರಿಚಯ ಇದ್ದಂಥ ಒಬ್ಬ ಡೆಕ್ಕನ್ ಹೆರಾಲ್ಡ್ ಎಡಿಟರ್ ಅಂತ ಕಾಣುತ್ತೆ. ಅವರು ಎಡಿಟರು ಹೋಗಿದ್ದರು. ಅವಾಗಲಿಂದ ನನಗೆ ತುಂಬಾ ಕ್ಲೋಸ್ ಪರಿಚಯ ಅವರು. ಅವರು ಹೇಳಿದರು ನನಗೆ, ಸರ್, ನಾವು ಡೆಲ್ಲಿಯಿಂದ ಯಾರೋ ಫೋನ್ ಮಾಡಿದ್ದಾರೆ, ಅವರಿಗೆ ಬೆಂಗಳೂರು Water Crisis ಬಗ್ಗೆ ಒಂದು ಲೇಖನ ಬೇಕಂತೆ ಅಂತ. ಅಗತ್ಯ ಅಂತ ನನಗೂ ಅನಿಸ್ತು. ಹೌದಮ್ಮ, ಲೇಖನ ತಕ್ಷಣ ಮಾಡೋದಕ್ಕೆ ನೀವೇ ಮಾಡಿ ಅಂದರು. ನಾನು ಮಾಡೋದು ಬೇರೆ ಮತ್ತು ಇದನ್ನು ನನ್ನ ಗೈಡೆನ್ಸಲ್ಲಿ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ. ಅವ್ರ ಹತ್ರ ಸ್ಟ್ಯಾಟಿಸ್ಟಿಕ್ಸು, ಡೇಟಾ ಪೂರ್ತಿ ಎಲ್ಲ ಇದೆ. ಅದು ಸರ್ಕಾರಕ್ಕೂ ಕೂಡ ವರದಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಅವ್ರ ಕೈಲಿ ಮಾಡಿಸೋಣ ಅಂತಂದೆ ನಾನು. ಅದು ಹೆಂಗೆ ಪ್ರಾರಂಭ ಆಯಿತು ಅಂತಂದರೆ, ನಾನು ಸುವಿಧದಲ್ಲಿದ್ದೆ. Suvidha is retirement village. ಅಲ್ಲಿ ಒಂದು 3-4 ವರ್ಷ ಇದ್ದೆ. ಇದ್ದಾಗ ಅಲ್ಲಿ ಮಳೆ ಬೀಳೋದು ಮತ್ತೊಂದು, ಆಮೇಲೆ ಹೇಗೆ ವ್ಯಾಲಿ ರಿಡ್ಜಸ್ಸು ಕ್ಯಾಚ್ಮೆಂಟ್ ಹೇಗೆ ಫ್ರ್ಯಾಗ್ಮೆಂಟ್ ಆಗಿದೆ ಅಂತ. ಒಂದು ಕಡೆಗೆ ನೈಸ್ ರೋಡ್ ವರ್ಟಿಕಲ್ ಫ್ರ್ಯಾಗ್ಮೆಂಟೇಷನ್ ಆಗಿದೆ. ಆವಾಗ ವಾಟರ್ ಫ್ಲೋ ಎಲ್ಲ ಕಂಪ್ಲೀಟ್ ಡಿಸ್ಟಾರ್ಟ್ ಆಗಿದೆ.
ಹೌದು.
ಆಮೇಲೆ ಏನಾಗಿದೆ, ಈ ನೈಸ್ ರೋಡ್ ಜೊತೆಗೆ ಬೇರೆ ಬೇರೆ ರೋಡ್ಗಳಾಗಿದ್ದಾವೆ.
ಹ್ಮ್.
ಆಮೇಲೆ complete scattered fragmentation of the land. ಇದನ್ನು ಅಲ್ಲಿ ಓಡಾಡುವಾಗ ನಾನು ಗಮನಿಸಿದ್ದೆ.
ಹೌದು.
ಆಮೇಲೆ ಅಲ್ಲಿ ಸುವಿಧದಲ್ಲಿ ಆರ್ಕಿಟೆಕ್ಟ್ ಅದನ್ನು ಸುವಿಧಾ ವಿಲೇಜನ್ನು ಭಾಳ ಕೇರ್ಫುಲ್ಲಾಗಿ ಯಾವ ರಿಡ್ಜು ಹಾಳು ಮಾಡದೆ ಆ ರಿಡ್ಜಿನ ಇಂಟಿಗ್ರೇಟ್ ಮಾಡಿ ಮಳೆ ನೀರು ನೀಟಾಗಿ ಕ್ಯಾಚ್ ಮಾಡಿ ಒಂದು ಕೆರೆ ಕಟ್ಟಿದರು.
ಹ್ಮ್. ಹ್ಮ್. ಹ್ಮ್.
ಹ್ಯೂಜ್ ಕ್ವಾಂಟಿಟಿ ವಾಟ್ರ್ ಬರೋದು.
ಹ್ಮ್.
ಅದು ಮ್ಯಾನ್ಮೇಡ್ ಲೇಕಿಂದ, ಆ ಲೇಕಿಂದ ಸಾಕಷ್ಟು ನೀರು ಓವರ್ಫ್ಲೋ ಆಗೋದು. ಆ ನೀರು ಬೇರೆ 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 ಕೆರೆಗಳಿಗೆ ಹೋಗ್ತಿತ್ತು. ಅಲ್ಲಿ ಸೀರೀಸ್ ಆಫ್ ಲೇಕ್ಸ್ ಇದ್ದಾವೆ ಆ ವ್ಯಾಲಿನಲ್ಲಿ. ಆ ಸೀರೀಸ್ ಆಫ್ ಲೇಕ್ಸ್ ಕೂಡ ಸ್ವಲ್ಪ ಅಧ್ಯಯನ ಮಾಡಿದ್ದೆ. ಆವಾಗ ನಾನೇನು ಮಾಡಿದೆ ಅಂದರೆ,
ಹ್ಮ್.
ಶ್ರೀನಿವಾಸ್ ಅಂತ civil engineering head of the department ಇದ್ದರು ಗ್ಲೋಬಲ್ ಟೆಕ್ನಾಲಜಿಕಲ್ ಇನ್ಸ್ಟಿಟ್ಯೂಟಲ್ಲಿ. ಪ್ರಿನ್ಸಿಪಾಲ್ ಅವರು ನನಗೆ ಪರಿಚಯ ಇದ್ದರು. ಹೀಗೆ ನಿಮ್ಮದೊಂದು ಟೀಮ್ ಕಳಿಸ್ಕೊಡಿ, ಒಂದು ಸರ್ವೆ ಮಾಡಿಸೋಣ, ಸರ್ವೆ ಮಾಡಿಸಿ ಟೊಪೋಗ್ರಫಿ ಎಲ್ಲರೂ ಹೆಂಗೆ ಚೇಂಜ್ ಆಗಿದೆ, ಹೇಗೆ ನೀರು ಫ್ಲೋ ಆಗ್ತಾಯಿದೆ, ಯಾವ್ಯಾವ ಕಡೆಗೆ ನೀರು ಹೋಗ್ತಾ ಇದೆ, ಎಷ್ಟು ಡಿಸ್ಟಾರ್ಟ್ ಆಗಿದೆ ಅನ್ನೋದನ್ನು ಸ್ಟಡಿ ಮಾಡೋಣ ಅಂದ್ಕೊಂಡು ಅವರು ಒಪ್ಪಿದ್ರು. ಒಂದು 15 ಜನ ಹುಡುಗರು ಬಂದರು. ಹುಡುಗರು, ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲ ಸಿವಿಲ್ ಇಂಜಿನಿಯರ್ಸು. ಒಂದು ಸರ್ವೆ ಪ್ರಾರಂಭ ಆಯಿತು. ಸರ್ವೆ ಮಾಡ್ತಾ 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 ಅದಕ್ಕೆ ಎಕ್ಸ್ಟೆನ್ಷನ್, ಅದ್ರ ಉದ್ದಕ್ಕೂ ಕೂಡ ಒಂದು ಸರ್ವೆ ಮಾಡಿದ್ವಿ ನಾವು. ಸರ್ವೆ ಮಾಡಿ ಒಂದು ರಿಪೋರ್ಟ್ ತಯಾರಾಯಿತು. ಅಷ್ಟೊತ್ತಿಗೆ ಇಸ್ರೋದಿಂದ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ಏನಂತ, ಯಾರಾದ್ರೂ ಬೆಂಗಳೂರು ವಾಟರ್ ಶೆಡ್ ಮೇಲೆ ಕೆಲಸ ಮಾಡಿರೋರು ಅಪ್ಲೈ ಮಾಡಿದ್ರೆ ನಾವು ಫಂಡ್ಸ್ ಕೊಡ್ತೀವಿ ಅಂತ. ಸೊ ಇವರೇನು ಮಾಡಿದ್ರು, ಶ್ರೀನಿವಾಸ್ ಅವರು ಮತ್ತು ಕುಸ್ಬು, ಪ್ರೊಫೆಸರ್ ಕುಸ್ಬು ಅವರು ಸ್ಟಡಿ ಮಾಡಿದ ರಿಪೋರ್ಟನ್ನು, ಕುಸ್ಬು ಮತ್ತು 4-5 ಜನ ಲೇಡಿ ಪ್ರೊಫೆಸರ್ಸ್ ಅವರೆಲ್ಲ ವೆರಿ ಕಾಂಪಿಟೆಂಟ್ ಕಮಿಟೆಡ್ ಜನ, ಅವರೊಂದು ರಿಪೋರ್ಟನ್ನು ತಯಾರು ಮಾಡಿ ನಾವು ಹಿಂಗೆ ಮಾಡಿದ್ದೀವಿ ಅಂತ ಕಳಿಸಿದ್ರು. ಅಲ್ಲಿ 7-8 ಜನ ವಿಜ್ಞಾನಿಗಳು ಈ ರಿಪೋರ್ಟನ್ನು ಸ್ಟಡಿ ಮಾಡಿದ್ರು. ಆ ರಿಪೋರ್ಟ್ ಭಾಳ ಚೆನ್ನಾಗಿ ಮಾಡಿದ್ವಿ. ನಾನು ಶ್ರೀನಿವಾಸ್ ಕೂತ್ಕೊಂಡು ಭಾಳ ಕೇರ್ಫುಲ್ಲಾಗಿ ಅದನ್ನು ರಿಪೋರ್ಟನ್ನು ತಯಾರು ಮಾಡಿ ವಿತ್ ವಿಜುವಲ್ಸ್ ಅವ್ರಿಗೆ ಕಳಿಸ್ಕೊಟ್ವಿ.
ಹೌದು.
ಅಲ್ಲಿ 7-8 ಜನ ಅವ್ರದನ್ನು ಸ್ಕ್ರೂಟಿನಿ ಮಾಡಿ, ಚೆನ್ನಾಗಿದೆ, ನಾವು ನಿಮಗೆ 40 ಲಕ್ಷ ಕೊಡ್ತೀವಿ, ನೀವು ಈ ಸ್ಟಡಿ ಮಾಡಿ ಒಂದು ವರದಿ ಕೊಡ್ಬೋದು ಅಂತ ಹೇಳಿದರು.
ಹ್ಮ್. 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 ಹ್ಮ್.
ಅಂದರೆ ಇಲ್ಲಿ ಏನು ಒಂದು ಅಂಶ ಅಂತಂದರೆ, there is no dearth of funds, but we don't have competent teams,
hmm.
multidisciplinary teams to study various aspects of water, land and <clears throat> management. So ಇದನ್ನು ನಾವು ಸ್ಟಡಿ ಮಾಡಿದ್ವಿ. ವಜ್ರಮುನೇಶ್ವರ ಟೆಂಪಲ್ಲು, ವ್ಯಾಲಿ, ರಿಡ್ಜಸ್ಸು, ಅಲ್ಲಿ ನೈಸ್ ರೋಡು, ಬೇರೆ ಬೇರೆ ರೋಡು, ಆಮೇಲೆ ಬಿಲ್ಡಿಂಗ್ಸು. ಅದು ಒಂದು ದೊಡ್ಡ ಕ್ಯಾಚ್ಮೆಂಟ್ ಅದು. ಅಲ್ಲಿ ಒಂದು ಸೀರೀಸ್ ಆಫ್ ಎಕ್ಸಲೆಂಟ್ ಲೇಕ್ಸ್ ಇದ್ದಾವೆ. ಯಾವ ಲೇಕಲ್ಲಿ ಕೂಡ ಇವಾಗ ಕಲ್ಟಿವೇಷನ್ನು, ಇರಿಗೇಷನ್ನು ಇಲ್ಲ.
ಹ್ಮ್.
ಅಲ್ಲೆಲ್ಲ ಬಿಲ್ಡಿಂಗ್ಸ್ ಬಂದುಬಿಟ್ಟಿದ್ದಾವೆ.
ಓ. ಹ್ಮ್.
ಎಲ್ಲಿಯೂ ಇಲ್ಲ. ಎಲ್ಲಿ ಒಂದು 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 ಎಕರೆ ಕಲ್ಟಿವೇಷನ್ನು, ಇರಿಗೇಷನ್ನು ಇಲ್ಲ.
ಹ್ಮ್.
ಇದನ್ನೆಲ್ಲ ಅಧ್ಯಯನ ಮಾಡಿ ಕಳಿಸಿದ ಮೇಲೆ ನಾವು ಈ ರಿಪೋರ್ಟು ತಯಾರಾಯಿತು. ಅದಾದಮೇಲೆ ಅದನ್ನು ಇಡೀ ಬೆಂಗಳೂರಿನಲ್ಲಿ ಒಂದು ಅಧ್ಯಯನ ಮಾಡಿದ್ವಿ. ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ತಯಾರು ಮಾಡಿದ್ವಿ. ಆ ರಿಪೋರ್ಟು ಇದೆ, ನಾವು ಮಾಡ್ತೀವಿ ಅಂತ ಕೇಳಿದಾಗ ಅವರು ಮಾನಸಿಗೆ ಫೋನ್ ಮಾಡಿದೆ. ಮಾನಸಿ is A professor ಐಸೆಕ್ಕಲ್ಲಿ, very competent lady. ತಕ್ಷಣ ಆಗೋದಿಲ್ಲ ಸರ್, ಒಂದು ಕುಸುಬವರು ರಿಪೋರ್ಟ್ ತಯಾರು ಮಾಡಲಿ, ನಾನು ವೆಟ್ ಮಾಡ್ಕೊ ಅದನ್ನು ಕರೆಕ್ಟ್ ಮಾಡಿ ಕಳಿಸ್ಕೊಡ್ತೀವಿ ಅಂತ ಹೇಳಿದರು.
ಹ್ಮ್.
ಒಪ್ಕೊಂಡ್ರು. ಇಲ್ಲಿ ಏನು ಹೇಳೋಕೆ ಬಂದೆ ಅಂತಂದರೆ,
ಹ್ಮ್.
this lady Kusubu and Manasi ಇನ್ನೊಂದು ಎರಡು ಮೀಟಿಂಗ್ ಆಯಿತು ನಮ್ಮ ಮನೆಯಲ್ಲಿ, ಇಲ್ಲಿ ಈ ಮನೆಯಲ್ಲಿ,
ಹ್ಮ್.
ಈ ವಾಟರ್ ಕ್ರೈಸಿಸ್ ಬಗ್ಗೆ.
ಹ್ಮ್.
ಅವರು ಕುಸುಬು ಅವರು ಬಂದಿದ್ದರು, ಮಾನಸಿಯವ್ರ ಟೀಮ್ ಬಂದಿತ್ತು, ಎಲ್ಲನೂ ದೊಡ್ಡ ಒಂದು 6-7 ಜನ ಟೀಮ್ ಅದು.
ಹ್ಮ್.
ಸೊ ಅದರಲ್ಲಿ ಮೆಜಾರಿಟಿ ಎಲ್ಲ ಲೇಡೀಸೇ. ಸೊ ಆ ಟೀಮ್ ಜೊತೆಯಲ್ಲಿ ನಾವು ಡಿಸ್ಕಸ್ ಮಾಡಿ ಇದನ್ನು ಗೌರ್ಮೆಂಟ್ಗೆ ಒಂದು ವರದಿನ ತಯಾರು ಮಾಡೋದಕ್ಕೆ ಐಸೆಕ್ನ ಗೌರ್ಮೆಂಟ್ ಕೇಳಿತ್ತು.
ಹ್ಮ್.
ಗೌರ್ಮೆಂಟ್ ಕೇಳಿದಾಗ ಐಸೆಕ್ ಕಡೆಯಿಂದನೂ ಮಾನಸಿಯವರು ಟೀಮ್ ಲೀಡರಾಗಿ ಇದನ್ನು ಅಧ್ಯಯನ ಮಾಡಿ ಇದನ್ನು ತಯಾರು ಮಾಡಿದ್ದೀವಿ, ಇದನ್ನು ನಾವು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಗೌರ್ಮೆಂಟ್ ಹೋಗಿದೆ, ಅದು ಆ ವರದಿ ಹೋಗಿದೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಇಲ್ಲಿ ನಾನು ಏನು ಹೇಳೋಕೆ ಬಂದಿದ್ದೀನಿ ಅಂತಂದರೆ,
ಹ್ಮ್.
ಭಗವಂತ ನಮಗೆ ವರುಣದೇವ ಸಾಕಷ್ಟು ನೀರನ್ನು ಕೊಡ್ತಾನೆ, ಸಾಕಷ್ಟು ನೀರನ್ನು.
ಹ್ಮ್. ಕೊಡ್ತಾನೆ.
ಮತ್ತು ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಹಲವಾರು ಕೆರೆಗಳನ್ನು ಕಟ್ಟಿದ್ದಾರೆ. ಇವತ್ತಿಗೂ ಕೂಡ ಏನೂ ಖರ್ಚಿಲ್ಲದೆ 4-5 ಡಿಪಾರ್ಟ್ಮೆಂಟ್ಗಳು ಈ ಕೆರೆಗಳ ನಿರ್ವಹಣೆ,
ಹ್ಮ್. ಮಾಡಿದರೆ. ಹ್ಮ್.
ಸರಿಯಾಗಿ ಮಾಡಿಲ್ಲ. ಗೌರ್ಮೆಂಟು ಕೂಡ ಒಂದು ಕನ್ಸಿಸ್ಟೆಂಟ್ ಪಾಲಿಸಿ ಇಲ್ಲ.
ಹ್ಮ್.
ಒಂದೊಂದು ಗೌರ್ಮೆಂಟು ಒಂದೊಂದು ವಿಚಿತ್ರವಾದಂಥ ಕಾನೂನುಗಳು. ಒಂದು ಸತಿ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಒಂದು ಮಾಡಿದ್ರು, ಅವರಿಗೆಲ್ಲ ಲೇಕು ಕೊಡಿ ಅಂದರು.
ಹ್ಮ್.
ಇನ್ನೊಂದು ಸತಿ BDA ಕೊಡಿ ಅಂದರು, ಇನ್ನೊಂದು ಸತಿ BBMB ಕೊಡಿ, BBMP ಕೊಡಿ ಅಂದರು, ಇನ್ನೊಂದು ಸತಿ ಮೈನರ್ ಇರಿಗೇಷನ್, ಇಲ್ಲಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟು, ಆಮೇಲೆ ನಾನು ZP department, 40 ಎಕರೆಯಿಂದ ಕಡಿಮೆ ಇರೋ ZPಗೆ ಹೋಗಲಿ, 40 ಎಕರೆ ಕಮಾಂಡ್ ಏರಿಯಾ ಇದ್ದರೆ ಇವ್ರಿಗೆ ಹೋಗಲಿ, ಈ ರೀತಿಯಲ್ಲಿ ವಿಚಿತ್ರ ವಿಚಿತ್ರವಾದಂಥ ಬದಲಾವಣೆಗಳು ಹಾಕ್ಕೊಂಡು ಬಂದು ಸರಿಯಾಗಿ ನಮ್ಮ ಕೆರೆಗಳನ್ನು ಹಾಳು ಮಾಡೋಕ್ಕೆ ಏನೇನು ಬೇಕೋ ಆ ರೀತಿಯಲ್ಲಿ ಎಲ್ಲ ಆಯಿತು.
ಪ್ರಜೆ ಪುನಶ್ಚೇತನ ಆಗಲಿಲ್ಲ.
ಅದು ಏನಾಯಿತು ಅಂತಂದರೆ, ಎಲ್ಲದಕ್ಕೂ chief secretary chairman, chief secretary ಟೈಮಲ್ಲಿ ಇರ್ತದೆ ಅದು.
ಅಯ್ಯೋ. ಹ್ಮ್.
ಗೌರ್ಮೆಂಟ್ಗೆ ಏನು ನಂಬಿಕೆ ಅಂದರೆ ಚೀಫ್ ಸೆಕ್ರೆಟ್ರಿ ಏನು ಬೇಕಾದ್ರೆ ಕೂತ್ಕೊಂಡು ಮಾಡಿಬಿಟ್ರೆ ಅದಲ್ಲ. ಅದಕ್ಕೆ ಟೆಕ್ನಿಕಲ್ ಪರ್ಸನ್ ಇರಬೇಕು, ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇರಬೇಕು, ಪವರ್ಸ್ ಇರಬೇಕು. ಈಗ ನಾನು BDAದಲ್ಲಿ
ಹ್ಮ್.
ನಾನು ಚೇರ್ಮನ್ ಮಾಡಿದ್ರು BDA ಕಸ್ಟಡಿಯಲ್ಲಿರ್ತಕ್ಕಂಥ ಕೆರೆಗಳ ಬಗ್ಗೆ.
ಹ್ಮ್. ಹೌದು.
ನಾನು ಒಂದು 50 ಕೆರೆಗಳಿಗೆ ನನ್ನ ಚೇರ್ಮನ್ಶಿಪ್ಪಲ್ಲಿ ಫಸ್ಟ್ ಕ್ಲಾಸಾಗಿ ಮಾಡಿದ್ವಿ, ತುಂಬ ಚೆನ್ನಾಗಿ.
ಹ್ಮ್. ಹ್ಮ್.
ಜಕ್ಕೂರು ಕೆರೆ is one outstanding example. ಹಾಗೆ ಸುಮಾರು ಕೆರೆಗಳನ್ನು ನಾವು ಮಾಡಿದ್ದೆ, ಆ ಅನುಭವ ನನಗಿತ್ತು. ಸೊ ಈ ಎಲ್ಲ ಅಂದರೆ ನನಗೆ ನಾನು ಕೇಳಿದ BDA ಒಂದು ಇಷ್ಟೇ, ಈಗ ನನ್ನೇನೋ ಚೇರ್ಮನ್ ಮಾಡಿದ್ದೀರಿ, ಆದರೆ ನಿಮ್ಮ ಇಂಜಿನಿಯರ್ಸ್ ಎಲ್ಲ ನನ್ನ ಕಮ್ಯಾಂಡಲ್ಲಿ ಕೆಲಸ ಮಾಡಬೇಕು.
ಹ್ಮ್. ಹ್ಮ್.
ಒಳ್ಳೆ ಟೀಮ್ ಇತ್ತು, ತುಂಬ ಒಳ್ಳೆ ಕೆಲಸಗಳು ಮಾಡಿದ್ವಿ.
ಹ್ಮ್.
ಅಂದರೆ ನಾನೊಬ್ಬನೇ ಅಲ್ಲ, ಅಲ್ಲಿ ಸಿವಿಲ್ ಇಂಜಿನಿಯರ್ಸು ಇನ್ನೊಬ್ಬರು ಇನ್ನೊಬ್ಬರು ಎಲ್ಲರೂ ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮ್ ಸ್ಪಾಟ್ಗೆ ಹೋಗಿ ಏನು ಮಾಡಬೇಕು ನಿಂತ್ಕೊಂಡು.
ಹ್ಮ್.
Every lake is a unique, ಎಲ್ಲನೂ ಒಂದೇ ಥರ ಇರೋದಿಲ್ಲ. ಸೊ ಒಂದೊಂದು ಲೇಕಕ್ಕೂ ಕೂಡ ಒಂದೊಂದು ಪ್ರಾಬ್ಲಮ್ಸ್ ಇತ್ತು, ಅದನ್ನು ಸೆಟ್ರೇಟ್ ಮಾಡಿ ಮಾಡಿದ್ವಿ.
ಹ್ಮ್.
ಸೊ ಹೆಚ್ಚು ಕಮ್ಮಿ ಆವಾಗ ಯಡಿಯೂರಪ್ಪನವ್ರು ಚೀಫ್ ಮಿನಿಸ್ಟರ್ ಆಗಿದ್ದರು.
ಹ್ಮ್.
ಈ ಲೇಕ್ ವಿಸಿಟ್ಸ್ಗೇನೆ ಒಂದು ಮಾಡಿಕೊಂಡ್ರಿ, ಬೆಳಗ್ಗಿದ್ದ ಸಾಯಂಕಾಲದವರೆಗೂ ಮಧ್ಯಾಹ್ನದವರೆಗೂ ಚೀಫ್ ಮಿನಿಸ್ಟ್ರು ಬೇರೆ ಬೇರೆ ಎಲ್ಲನೂ ತುಂಬ ಸಂತೋಷ ಆಯಿತು, ಇಷ್ಟೆಲ್ಲ ಲೇಕ್ ಸರಿಪಡಿಸಿದ್ದೀವಿ ಅಂದ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದು ಏನಾಯಿತು ಏನೋ ಗೊತ್ತಿಲ್ಲ, ಅವರು ಮತ್ತು ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿ BBMP ಅಂತ ಆಯಿತು.
ಹ್ಮ್.
ಈಗ ಅವರೂ ಮಾಡಿಲ್ಲ, ಇವರೂ ಮಾಡಿಲ್ಲ.
ಹೌದು.
ಹಂಗೆ ಹಾಕ್ಕೊಂಡು ಲೇಕ್ಗಳೆಲ್ಲನೂ ಅಧ್ವಾನ ಆಗೋ ಮತ್ತೆ ಮತ್ತೆ ಹಾಳಾದವು. ಅಲ್ಲಿ ಯಾರು ಸೆಕ್ಯೂರಿಟಿ ಇಲ್ಲ ಅಂತ ಮತ್ತೆ ಗಾರ್ಬೇಜ್ ತುಂಬಿದ್ರು, ಸಿವೇಜ್ ಬಿಟ್ಟರು, ಇನ್ನೊಂದು ಬಿಟ್ಟರು. ಹೀಗೆ ಬೆಂಗಳೂರಿನ ಕೆರೆಗಳನ್ನು, ಪುಣ್ಯಾತ್ಮರು ಕಟ್ಟಿರ್ತಕ್ಕಂಥ ಕೆರೆಗಳನ್ನು, ಶುದ್ಧವಾಗಿದ್ದಂಥ ಕೆರೆಗಳನ್ನು ಸೂಳೆ ಕೆರೆಗಳು ಅಂದ್ಕೊಂಡು ಕೂಡ ಅಲ್ಲಲ್ಲಿ ಅಂದರೆ ಅಲ್ಲಿ ಕೆಲವು ಕಡೆಗೆ ಈ ಗೋಕಟ್ಟೆಗಳು, ಕಲ್ಯಾಣಿಗಳು, ಕೆರೆಗಳು ಸ್ಥಳೀಕರು ಎಲ್ಲ ಮ್ಯಾನೇಜ್ ಮಾಡ್ಕೊತಿದ್ರು.
ಹ್ಮ್. ಹೌದು.
ಇದೆಲ್ಲನೂ ಈ ಸಿಸ್ಟಮ್ಗಳೆಲ್ಲನೂ ಕೂಡ ಹಾಳಾಗಿ ಇದು ಇದಾಗಿತ್ತು. ಸೊ ಇದರೆಲ್ಲ ಹಿನ್ನೆಲೆಯಲ್ಲಿ ನಾವು ಇವಾಗ ಕುಸುಬು ಮತ್ತು ಮಾನ್ಸಿಯವರು ಈ ಲೇಖನ ತಯಾರು ಮಾಡಿ ಕೊಡೋದಕ್ಕೆ ಒಪ್ಕೊಂಡ್ರು. ನಾನು ಏನು ಹೇಳೋದಕ್ಕೆ ಇವತ್ತಿನ ಈ ಕ್ರೈಸಿಸ್ಗೆ 95% is man made crisis. Nature is given lakes, nature is giving us
hmm. Trees.
adequate water.
ಹ್ಮ್.
800 ಮಿಲಿಮೀಟ್ರಿಂದ 1200 millimetre ಮಳೆ ಆಗುತ್ತೆ.
ಹೌದು.
ಅದು ಕ್ವೈಟ್ ವೆಲ್ ಡಿಸ್ಟ್ರಿಬ್ಯೂಟೆಡ್ ಆಲ್ಸೋ, ಒಂದೇ ಸರ್ತಿ ಪೂರ್ವ ಆಗೋದಿಲ್ಲ.
ಹೌದು.
ಸೊ ಹಂಗೆ ಹಾಕ್ಕೊಂಡು ಕೆರೆಗಳಿಗೆ ರಿಪ್ಲೆನಿಶ್ ಆಗ್ತಕ್ಕಂಥ ಭಗವಂತ ಕೊಡೋ ನೀರು ಕೂಡ ಸರಿಯಾಗಿ ಲ್ಯಾಂಡ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ, ನೀರು ಸರಾಗವಾಗಿ ಇನ್ಲೆಟ್ಸ್ನ ಮೇಂಟೈನ್ ಮಾಡ್ಕೊಂಡು ಹೋದರೆ ಅದು ರೀಚಾರ್ಜ್ ಹಾಕ್ಕೊಂಡು ಹೋಗ್ತಾ ಇರ್ತದೆ, ರೀಫಿಲ್ ಹಾಕ್ಕೊಂಡು ಹೋಗ್ತಾ ಇರ್ತದೆ.
ಹ್ಮ್. ಹ್ಮ್.
ಇದನ್ನೆಲ್ಲ ನಾವು ಅಧ್ಯಯನ ಮಾಡಿದ್ವಿ. ಅಧ್ಯಯನ ಮಾಡಿ ಈ ವರದಿನ ಕೊಡ್ತೀವಿ ಅಂತ ಹೇಳಿದ್ವಿ. ಸೊ ಇಲ್ಲಿ ನಾನು ಇವತ್ತಿನ ದಿವಸದಲ್ಲಿ I must thank Kusubu and Manasi for have taken the responsibility of preparing a beautiful document of lake management miserably failed by the government machineries, and there should be one competent technical authority. ಆಮೇಲೆ ಅವರಿಗೆ ಪವರ್ಸು ಇರಬೇಕು, ಅವ್ರಿಗೆ ರಿಪೇರಿ ಮಾಡೋದು, ಇನ್ನೊಂದು ಇನ್ನೊಂದು ತಕ್ಷಣ ಅಟೆಂಡ್ ಮಾಡ್ತಕ್ಕಂಥದ್ದು. ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ. ನೀವು ವೆಯ್ಟ್ ಮಾಡಿದ್ರೆ ಸೀಸನ್ ನಿಮಗೋಸ್ಕರ ವೆಯ್ಟ್ ಮಾಡಲ್ಲ, ಮಳೆಗಾಲ ವೆಯ್ಟ್ ಮಾಡೋದಿಲ್ಲ.
ಖಂಡಿತ. ಹೌದು.
ಸರ್ಕಾರ 3-3 ವರ್ಷ ತಗೊಂಡ್ರೆ ಒಂದೊಂದು ತೀರ್ಮಾನ ಕೊಡೋದಕ್ಕೆ 3 ವರ್ಷದಲ್ಲಿ ಅದು ಕೆಟ್ಟ ಕುಲಾಕಾರ ಆಗಿಬಿಡುತ್ತೆ. ಇಷ್ಟಾಗಲ ಇದ್ದಿದ್ದು ಒಂದು ಹಳ್ಳ ಗಲ್ಲಿ, ದೊಡ್ಡ ಗಲ್ಲಿ ಆಗಿಬಿಡುತ್ತೆ, ಸಿಲ್ಟ್ ಹೊತ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್. ಹೌದು.
ಸೊ ಇಲ್ಲಿ ಎಲ್ಲನೂ it should be done immediately. ಅದು ರೋಗ ಬಂದ ತಕ್ಷಣ ನೀವು ಡಿಟೆಕ್ಟ್ ಮಾಡಿದ್ರೆ
ಗುಣಪಡಿಸ್ಬೋದು.
ಅಲ್ವಾ, ರೋಗ ಟರ್ಮಿನಲ್ ಸ್ಟೇಜ್ಗೆ ಹೋದಾಗ ಗುಣಪಡಿಸೋದಕ್ಕೆ ಹೋದಾಗ ಹಾಗೆ ಭೂಮಿಗೂ ರೋಗ ಬಂದಂಗೆ, lack of land use policy, land management policy ಇಲ್ದಿದ್ರೆ. ಸೊ ಆದ್ದರಿಂದ ಇಂಥ ಒಂದು ಅಧ್ಯಯನಗಳು ಆಗಬೇಕು ಅನ್ನೋದು ಕೆಲವೆಲ್ಲ ನಾವು ಚರ್ಚೆ ಮಾಡಿದ್ವಿ ನಮ್ಮ ಮನೆಯಲ್ಲಿ ಇಲ್ಲೇ, ಅದನ್ನು ಸರ್ಕಾರಕ್ಕೆ ಹೋಗಿದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.